ಒಂದು ರಾಜ್ಯದ ಜವಾಬ್ದಾರಿ ಸ್ಥಾನದಲ್ಲಿರುವಂಥ karnataka ದ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು ಕೊಪ್ಪಳದಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ, ಪುಲ್ವಾಮಾ ದಾಳಿ ನನಗೆ ಎರಡು ವರ್ಷದ ಹಿಂದೆನೇ ಗೊತ್ತಿತ್ತು ಅಂತ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾಚಿಕೆ ಆಗ್ಬೇಕು ಈ ರೀತಿ ಹೇಳಿಕೆ ಕೊಡೋದ್ರ ಮುಖಾಂತರ ಜನರನ್ನ ಗೊಂದಲಕ್ಕೆ ತಳ್ತಾ ಇದ್ದಾರೆ. ಯಾಕಂದರೆ ನಿಮಗೆ ನಿಜವಾಗ್ಲೂ ಈ ರೀತಿ ಗೊತ್ತಿತ್ತು ಅಂತಂದರೆ ಯಾಕೆ ನೀವು ಭಾರತೀಯ ಆಂತರಿಕ ಭದ್ರತಾ ವ್ಯವಸ್ಥೆಗೆ ಯಾಕೆ ತಿಳಿಸ್ಲಿಲ್ಲ? ಇದಕ್ಕೆ ನೀವು ಈ ರೀತಿ ಹೇಳಿಕೆಯನ್ನು ಕೊಡೋದ್ರ ಮುಖಾಂತರ ತಮ್ಮ ಸ್ವಾರ್ಥ ರಾಜಕಾರಣವನ್ನು ಬೆಳೆ ಬಯಸ್ಕೊಳ್ಳೋದ್ರಿದ್ರಿ. ತಕ್ಷಣವೇ ನೀವು ನಿಮ್ಮ ಸ್ಥಾನದಿಂದ ರಾಜೀನಾಮೆಯನ್ನು ಕೊಟ್ಟು ತೆಳಗಿಳಿರಿ, ತೆಳಗಿಳಿದು ರಾಜಕಾರಣವನ್ನು ಮಾಡ್ರಿ. ಇದರಿಂದ ನಮ್ಮ karnataka ದ ಜನತೆ ತಲೆ ತಗ್ಗಿಸುವಂಥ ಕೆಲಸವನ್ನು ನೀವು ಮಾಡಿದಿರಿ. ಯಾವುದೇ ಕಾರಣಕ್ಕೂ ನಾವು ಇಂಥ ಮುಖ್ಯಮಂತ್ರಿಗಳನ್ನು ಒಪ್ಕೊಡೋದಿಲ್ಲ. ನಿಜವಾಗ್ಲೂ ಇದನ್ನು ಖಂಡಿಸ್ತೀವಿ. ಇಡೀ ಭಾರತೀಯ ಜನತೆ, karnataka ದ ಜನತೆ ಇದನ್ನು ಖಂಡಿಸ್ತೀವಿ. ಕುಮಾರಸ್ವಾಮಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಏನು ನಿನ್ನೆ ಕುಮಾರಸ್ವಾಮಿ ಅವರು ಒಂದು ಹೇಳಿಕೆನ ಕೊಟ್ಟಿದ್ದಾರೆ, ಪುಲ್ಮಾ ದಾಳ ಪುಲ್ವಾಮಾ ದಾಳಿ ಆಗೋದನ್ನು ನನಗೆ ಎರಡು ವರ್ಷದ ಮುಂಚೆನೇ ನನಗೆ ಗೊತ್ತಿತ್ತು ಅಂತ ಹೇಳ್ತಾರಂತಂದರೆ, ಹಾಗಾದರೆ ಇಷ್ಟು ಜನರು ನಲವತ್ನಾಲ್ಕು ಜನರು ಯೋಧರು ಸತ್ರಲ್ಲ, ಅವ್ರ ಜೊತೆಗೆ ಇವ್ರು ಆಟ ಆಡಿದ್ರ ಅನ್ನೋದು ಪ್ರಶ್ನೆ ಕಾಡ್ತಾ ಇದೆ. ಜೊತೆಗೆ ಏನಪ್ಪ ಅಂತಂದ್ರೆ ಇವರು ಇವರಂಥ ದೇಶದ್ರೋಹಿಗಳು ಇನ್ನೊಬ್ರು ಇಲ್ಲ ಅನ್ನೋದನ್ನೇ ಒಂದು ಇದಾಗ್ತಾ ಇದೆ. ಜೊತೆಗೆ ಏನಂತ ಒಂದು karnataka ದ ಮುಖ್ಯಮಂತ್ರಿಗೆ ಈ ವಿಷಯ ಗೊತ್ತಾಗ್ತಾ ಇದೆ ಅಂತಂದ್ರೆ ರಾಜ್ಯದ ಪ್ರಧಾನಮಂತ್ರಿ ಅವರಿಗೆ ಇದು ವಿಷಯ ಯಾಕೆ ಗೊತ್ತಾಗಿಲ್ಲ ಅನ್ನೋದು ಒಂದು ಇನ್ನೊಂದು ಪ್ರಶ್ನೆಯಾಗಿ ಕಾಡ್ತಾ ಇದೆ. ಮತ್ತು ಇನ್ನೊಂದು ಏನಂತಂದ್ರೆ ಈಗ ಕುಮಾರಸ್ವಾಮಿ ಅವರು ಈ ತರ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ರಲ್ಲ, ಇದನ್ನ ಫಸ್ಟ್ ಅವ್ರು ನಿಲ್ಲಿಸ್ಬೇಕು. ಯಾಕಂತಂದ್ರ ರಾಜ್ಯದ ಜನರ ಜೊತೆಗೆ ಚೆಲ್ಲಾಟ ಆಡಬಾರ್ದು, ವೀರ ಯೋಧರ ಬಗ್ಗೆ ಚೆಲ್ಲಾಟ ಆಡಬಾರ್ದು. ಇಂಥ ದೇಶದ್ರೋಹಿಗಳು ಅವ್ರಿಗಿಂತ ಮುಂಚೆ ಇವರೇ ದೊಡ್ಡ ದೇಶದ್ರೋಹಿಗಳಾಗಿ ಇದನ್ನ ಮಾಡ್ತಾ ಇದ್ದಾರೆ. ಇದನ್ನ ನಾವು ತೀವ್ರವಾಗಿ karnataka ರಾಜ್ಯ ರೈತ ಸಂಘದವ್ರು ಕಣ್ ಖಂಡಿಸ್ತೀವಿ. ಅವ್ರು ಏನು ಹೇಳಿದಾರಲ್ಲ ಅದನ್ನ ಅವ್ರ ವಿರುದ್ಧ, ಅವ್ರಿಗೆ ಗೊತ್ತಿದ್ದರೆ ಅವ್ರ ವಿರುದ್ಧ ತನಿಖೆ ನಡೆಸುವಂಥ ಕೆಲಸ ಕಾರ್ಯಗಳಾಗಬೇಕು ಅಂತೇಳಿ ಈ ಮೂಲಕ ನಾವು ಒತ್ತಾಯನ ಮಾಡ್ತಾ ಇದ್ವಿ.